ಆ ಏಳು ವರ್ಷದ ಬಾಲಕಿ ಒಂದು ದಿನವೂ ಆಡಲು ಹೋಗಲಿಲ್ಲ. ಏಕೆಂದರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಹುಟ್ಟಿದ ಆಕೆಗೆ ಒಂದು ವರ್ಷವಾಗುವಷ್ಟರಲ್ಲಿ ಮೆದುಳಿನ ಕ್ಯಾನ್ಸರ್ ರೋಗ ಬಂದಪ್ಪಳಿಸಿತು. ನೋವು ಹೆಚ್ಚಾದಾಗ ಆಸ್ಪತ್ರೆ, ಕಡಿಮೆಯಾದಾಗ ಮನೆ, ಮತ್ತೆ ನೋವು ಹೆಚ್ಚಾದಾಗ ಆಸ್ಪತ್ರೆ, ಹೀಗೆ ಆಕೆಯ ಬದುಕು ಸಾಗಿತ್ತು. ನಮಸ್ಕಾರ, ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ತನ್ನ ವಯಸ್ಸಿನ ಮಕ್ಕಳೆಲ್ಲ ಕುಣಿದು ಕುಪ್ಪಳಿಸುತ್ತಿರುವಾಗ ತಾನೇಕೆ ಮಲಗಿರಬೇಕೆಂಬ ಅವರೆಲ್ಲ ನಕ್ಕು ನಲಿಯುತ್ತಿರುವಾಗ ತಾನೇಕೆ ನೋವಿನಿಂದ ನರಳಬೇಕೆಂಬ ಆಕೆಯ ಮುಗ್ಧ ಪ್ರಶ್ನೆಗೆ ವೈದ್ಯರ ಬಳಿ ಇದ್ದಿದ್ದು ಒಂದೇ ಉತ್ತರ: ನಿನಗೆ ಕ್ಯಾನ್ಸರ್ ಕಾಯಿಲೆ. ಕಾಯಿಲೆ ಏಕೆ ಬರುತ್ತದೆಂದು, ಔಷಧೋಪಚಾರ ಕೆಲಸ ಮಾಡುತ್ತದೆಂದು ಯಾರೂ ಹೇಳ್ತಾ ಇರಲಿಲ್ಲ. ಆದರೆ ಕ್ಯಾನ್ಸರಿನ ಬಗ್ಗೆ ಆಳವಾದ ಸಂಶೋಧನೆ ನಡೆಯುತ್ತಿದೆ, ಅದಕ್ಕಾಗಿ ಕೋಟ್ಯಾಂತರ ಡಾಲರ್ಗಳು ಬೇಕಾಗುತ್ತದೆ ಎಂಬ ಮಾತನ್ನು ಎಲ್ಲರೂ ಹೇಳ್ತಾ ಇದ್ರು. ಅಷ್ಟು ಹೊತ್ತಿಗೆ ಆಕೆಗೆ ನಾಲ್ಕು ವರ್ಷ. ಒಂದು ದಿನ ತಾಯಿಗೆ, ಅಮ್ಮ, ನಾನು ನನ್ನ ಮನೆಯ ಮುಂದೆ ಒಂದು ನಿಂಬೆಹಣ್ಣಿನ ಶರಬತ್ ಅಂಗಡಿ ತೆರೆಯುತ್ತೇನೆ. ಅರ್ಧ ಡಾಲರಿಗೆ ಒಂದು ಲೋಟ ಶರಬತ್ ಮಾರ್ತೇನೆ. ಬಂದ ಲಾಭವನ್ನು ಕ್ಯಾನ್ಸರ್ ಸಂಶೋಧನೆಗೆ ನೀಡುತ್ತೇನೆ ಎಂದಾಗ ತಾಯಿಗೆ ನಗು ಬಂತು. ಅರ್ಧ ಡಾಲರಿಗೆ ಶರಬತ್ ಮಾರಿ ಎಷ್ಟು ಉಳಿಸಲು ಸಾಧ್ಯ ಎಂದರು. ಆದರೆ ಆಕೆ ನಿರುತ್ಸಾಹಗೊಳ್ಳಲಿಲ್ಲ. ಪುಣ್ಯಕ್ಕೆ ಅವಳ ಅಣ್ಣ ಪ್ರೋತ್ಸಾಹಿಸಿದ. ಒಂದು ದಿನ ಮನೆಯ ಮುಂದೆ ಚಪ್ಪರ ಹಾಕಿದರು. ಎಲ್ಲರಿಗೂ ಪ್ರಚಾರ ಮಾಡಿದರು. ಸ್ಥಳೀಯ ಪತ್ರಿಕೆಗಳವರೆಲ್ಲ ಒಳ್ಳೆಯ ಪ್ರಚಾರ ನೀಡಿದರು. ಬೆಳಗ್ಗಿನಿಂದ ಸಂಜೆಯವರೆಗೆ ಅಂಗಡಿಗೆ ನೂರಾರು ಜನ ಬಂದು ಶರಬತ್ ಖರೀದಿಸಿದರು. ತಾಯಿಯ ಮಾತು ಸುಳ್ಳಾಗಿತ್ತು. ಮಗಳ ಆತ್ಮವಿಶ್ವಾಸ ಗೆದ್ದಿತು. ಆಕೆಯ ಕ್ಯಾನ್ಸರ್ ಸಂಶೋಧನಾ ನಿಧಿಗೆ ಸುಮಾರು ಎರಡು ಸಾವಿರ ಡಾಲರ್ ಸಂಗ್ರಹವಾಗಿತ್ತು. ಆಕೆಯ ನಿಂಬೆ ಶರಬತ್ ಹೋರಾಟಕ್ಕೆ ಎಲ್ಲೆಡೆಯಿಂದ ಒಳ್ಳೆಯ ಪ್ರತಿಕ್ರಿಯೆ ಬಂತು. ಆಕೆ ಮುಂದಿನ ವರ್ಷ ಫಿಲಡೆಲ್ಫಿಯಾಕ್ಕೆ ಬಂದಾಗ ಅಲ್ಲಿ ಮತ್ತೊಂದು ಅಂಗಡಿ ತೆಗೆದಳು. ಮುಂದಿನ ಅಂಗಡಿ ಹದಿನೆಂಟು ಸಾವಿರ ಡಾಲರ್ ಸಂಗ್ರಹಿಸಿತು. ಸುದ್ದಿ ಅಮೆರಿಕ, ಕೆನಡಾ, ಫ್ರಾನ್ಸ್ಗಳಲ್ಲೆಲ್ಲ ಪ್ರಚಾರವಾಯಿತು. ಜನಕ್ಕೆ ಶರಬತ್ ಕುಡಿಯುವುದಕ್ಕಿಂತ ಬಾಲಕಿಯ ಹೋರಾಟದಲ್ಲಿ ತಾವು ಸಹಾಯ ಮಾಡುವುದು ಬೇಕಿತ್ತು. ಎಲ್ಲ ಕಡೆಯಲ್ಲೂ ಆಕೆಯ ಹೆಸರಿನಲ್ಲಿ ಒಂದು ದಿನದ ನಿಂಬೆ ಶರಬತ್ ಅಂಗಡಿಗಳು ಸ್ಥಾಪನೆಗೊಳ್ಳುತ್ತಿದ್ದವು. ಹಣ ಸಂಗ್ರಹಿಸಿ ಕಳುಹಿಸುತ್ತಿದ್ದರು.
ದುರಾದೃಷ್ಟವಶಾತ್ ಕ್ಯಾನ್ಸರ್ ಗೆದ್ದಿತು. ಬಾಲಕಿ ಎರಡು ಸಾವಿರದ ನಾಲ್ಕರಲ್ಲಿ ತೀರಿಕೊಂಡಳು. ಆದರೆ ಆಕೆಯ ತಂದೆ ತಾಯಿ ಮತ್ತು ಗೆಳೆಯ ಗೆಳತಿಯರು ಆಕೆಯ ಸ್ಮರಣಾರ್ಥ ಸಾವಿರಾರು ಅಂಗಡಿಗಳನ್ನು ಒಂದೊಂದು ದಿನದ ಮಟ್ಟಿಗೆ ತೆರೆದರು, ಶರಬತ್ ಮಾರಿದರು. ಎರಡು ಸಾವಿರದ ಐದರಲ್ಲಿ ಹದಿನೈದು ಲಕ್ಷ ಡಾಲರ್ ಸಂಗ್ರಹಿಸಿದರು. ಇದೀಗ ಆ ಬಾಲಕಿ ಅಲೆಕ್ಸಾಂಡ್ರಳ ಹೆಸರಿನಲ್ಲಿ ಒಂದು ದತ್ತಿ ಸ್ಥಾಪನೆಯಾಗಿದೆ. ಅದು ಇದುವರೆವಿಗೂ ಹದಿನೆಂಟು ಕೋಟಿ ಡಾಲರ್ ಸಂಗ್ರಹಿಸಿ ವಿವಿಧ ಆಸ್ಪತ್ರೆಗಳಿಗೆ ದಾನವಾಗಿ ನೀಡಿದೆ. ಕೇವಲ ಏಳು ವರ್ಷ ಬದುಕಿದ ಅಲೆಕ್ಸಾಂಡ್ರಾ ಬದುಕಿನುದ್ದಕ್ಕೂ ಕ್ಯಾನ್ಸರ್ನೊಂದಿಗೆ ಹೋರಾಡಿ ಸತ್ತಳು. ಆದರೆ ಆಕೆಯ ಹೆಸರಿನ ಅಲೆಕ್ಸ್ ಲೆಮನೇಡ್ ಫೌಂಡೇಶನ್ ಜೀವಂತವಾಗಿದೆ. ಆಕೆ ನಡೆಸಿದ ಹೋರಾಟವನ್ನು ಮುಂದುವರಿಸಿದೆ. ನಿಮ್ಮ ಅಭಿಪ್ರಾಯಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕ್ಯಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.